ಮಹರ್ಷಿ ಅಗಸ್ತ್ಯರು ಮಹಾ ತಪಸ್ವಿಗಳು. ತಂದೆ ಮಿತ್ರ ಹಾಗೂ ವರುಣ. ಅಗಸ್ತ್ಯರು ಕುಂಭಯೋನಿಜರು. ಅವರ ಜನನದ ಹಿನ್ನೆಲೆಯನ್ನ ನಮ್ಮ ವಸಿಷ್ಠರ ಜನನದ ವಿಡಿಯೋದಲ್ಲಿ ನೋಡಿದ್ವಿ. ಇನ್ನೊಂದು ಐತಿಹ್ಯದ ಪ್ರಕಾರ ಅವರು ಮಹರ್ಷಿ ಪುಲಸ್ತ್ಯರ ಪುತ್ರ ಹಾಗೂ ರಾವಣನ ತಂದೆಯಾದ ಮಹರ್ಷಿ ವಿಶ್ರವಸ್ರ ಸಹೋದರ. ಅಗಸ್ತ್ಯರು ವಿದರ್ಭದ ರಾಜಕುಮಾರಿ lopamudra ಳನ್ನು ವಿವಾಹವಾಗುತ್ತಾರೆ ಹಾಗೂ ದಂಡಕಾರಣ್ಯದಲ್ಲಿ ನೆಲೆಸಿರುತ್ತಾರೆ. ಪುರಾಣಗಳ ಪ್ರಕಾರ ಭೂಮಿಯ ಉತ್ತರದಲ್ಲಿ ಸ್ವತಃ ಶಿವ, ಕೈಲಾಸ ಹಾಗೂ ಮೇರು ಪರ್ವತವಿದ್ದದ್ದರಿಂದ ಭೂಮಿಯ ಭಾರವನ್ನು ಸಮವಾಗಿಸಲು ಸ್ಥೂಲಕಾಯರು ಹಾಗೂ ಮಹಾಶಕ್ತಿಶಾಲಿಯಾದ ಅಗಸ್ತ್ಯರನ್ನು ಶಿವ ಮತ್ತು ಪಾರ್ವತಿ ದಕ್ಷಿಣದ ಕಡೆಗೆ ತೆರಳುವಂತೆ ಆದೇಶಿಸುತ್ತಾರೆ. ಅವರ ಆದೇಶದ ಅನುಸಾರವಾಗಿ ಅಗಸ್ತ್ಯರು ದಕ್ಷಿಣದ ಕಡೆಗೆ ಬರುವಾಗ vindhya ಪರ್ವತವು ಮೇರು ಪರ್ವತದ ಜೊತೆ ಪೈಪೋಟಿಯಿಂದ ಬೃಹತ್ತಾಗಿ ಬೆಳೆದು ಸೂರ್ಯನೂ ಸಹ vindhya ಪರ್ವತವನ್ನು ದಾಟದಂತೆ ನಿಂತಿರುತ್ತದೆ. ಆಗ ಮಹರ್ಷಿ ಅಗಸ್ತ್ಯರು vindhya ಪರ್ವತಕ್ಕೆ ತಮಗೆ ದಕ್ಷಿಣಕ್ಕೆ ತೆರಳಲು ಅನುಕೂಲ ಮಾಡಿಕೊಟ್ಟು ಸ್ವಲ್ಪ ಬಾಗುವಂತೆ ಕೇಳಿದಾಗ vindhya ಪರ್ವತವು ಅವರನ್ನ ಗುರುವೆಂದು ಪರಿಗಣಿಸಿ ಅಗಸ್ತ್ಯರಿಗೆ ಅನುಕೂಲವಾಗಲು ಬಾಗುತ್ತದೆ ಹಾಗೂ ಅವರು ಮತ್ತೆ ಮರಳಿ ಉತ್ತರದ ಕಡೆ ಬರುವವರೆಗೂ ತಾನು ಹಾಗೆಯೇ ಇರುತ್ತೇನೆಂದು ವಚನ ನೀಡುತ್ತದೆ. ಅಗಸ್ತ್ಯರು ನಂತರ ದಕ್ಷಿಣದೆಡೆಗೆ ತಮ್ಮ ಪ್ರಯಾಣವನ್ನು ಮುಂದುವರಿಸುತ್ತಾರೆ. ಬಹುಕಾಲದ ನಂತರ ಅವರು ಉತ್ತರ ದಿಕ್ಕಿಗೆ ಪ್ರಯಾಣಿಸುವಾಗ ಪುರಿ ಮಾರ್ಗ ಅನುಸರಿಸಿ ತೆರಳಿದ್ದರಿಂದ ಈಗಲೂ vindhya ಪರ್ವತ ಬಾಗಿದ ಸ್ಥಿತಿಯಲ್ಲಿಯೇ ಇದ್ದು ಹಿಮಾಲಯಕ್ಕಿಂತ ಸಣ್ಣ ಪರ್ವತವಾಗಿ ಗೋಚರಿಸುತ್ತದೆ.